ಹ್ಞೂ ಮಗ ಲತಾ ಆಂಟಿ ಬನ್ನಿ ಕೂತ್ಕೊಳ್ಳಿ. ಅಯ್ಯೋ ಹೋಗತ್ತಾಗೆ ಥೂ, ಒಸಿ ಬೇಜಾರಾಗ್ಲಿಲ್ಲ ಕಣ್ಲತ, ಒಸಿ ಬೇಜಾರಾಗ್ಲಿಲ್ಲ ನನಗೆ ಕೇಳ್ಬಿಟ್ಟು. ಹ್ಞೂ ಯಾಕವ ಯಾಕೆ ಹಿಂಗಾಯ್ತು ಮಗಿಗೆ ಪಾಪ? ಏನು ಮಾಡೋದಂಟಿ, ಎಲ್ಲರ ಮನೆ ಬರ ಏನು ಮಾಡಂಗಿದ್ದದು ಹೇಳಿ. ಅಯ್ಯೋ ಆಳ್ಗರೆ ನನಗೆ ಬರೋದ ಅನ್ಕೊಂಡಿದ್ನ ಮಗ, ಒಂದೊಂದು ತಾಪತ್ರೆ ಎಲ್ಲ ಕಣ್ ಮಗ, ಇಲ್ಲಾಂದ್ರೆ ಹಾಸ್ಪಿಟ್ಲಿಗೆ ನೋಡ್ದಾನೆ ನೋಡಕ್ಕೆ ಬರ್ದಾನೆ ಇರ್ತಿದ್ನ. ಅಯ್ಯೋ ಸುಮ್ಮನಿರು, ನನಗೆ ಒಂದೊಂದು ತೊಂದರೆ ಎಲ್ಲ. ಅಯ್ಯೋ ಬುಡಿ ಆಂಟಿ ಪರವಾಗಿಲ್ಲ, ಏನು ಮಾಡೋಕ್ಕಾಗದು ಬುಡಿ, ಎಲ್ಲ ನಮ್ಮ ಮನೆ ಬರ ಏನು ಮಾಡಂಗಿದ್ದದು ಪಾಪ, ನಿಮಗೂ ಏನಾದ್ರು ಕೆಲಸ ಇರಕ್ಕಿಲ್ವಾ? ಅಯ್ಯೋ ನನ್ನ ಕೆಲ್ಸದ ಹೆಂಗಾರ ಅಲಿಕನ್ ಮಗ, ನನಗೆ ಸುಮ್ಮನಿರು ಹೇಳಕ್ಕೆ ನಾಚಿಕೆ ಆಯ್ತದ ನನಗೆ. ಆ ನನ್ನ ಮಗ ಶಿವರಾಜ ಡೈವರ್ಸ್ ನೋಟಿಸ್ ಕಳಿಸ್ಬಿಟ್ಟಿದ್ದ ಕಣವ ಚಿನ್ನೋಗೆ. ವಾ ಯಾವಾಗಂಟಿ? ಒಂದು ನಾಲ್ಕೈದು ದಿವಸದಲ್ಲಿ ಕಣ್ ಮಗ, ನೀವು ಹಾಸ್ಪಿಟ್ಲಿಗೆ ಹೋದ್ಮೇಲೆ. ಅಲ್ಲ ಕಣಂಟಿ, ಪಾಪ ಚಿನ್ನುಗೆ ಯಾಕಂಟಿ ಹಿಂಗಾಯ್ತು? ನೀವು ಆಗಲೇ ಸರಿ ಮಾಡಿ ಕಳಿಸ್ಬೇಕಾಗಿತ್ತು ಕಣ್ ಸುಮ್ಕಿರಿ. ಏನು ಸರ್ ಮಾಡೋದು ಮಗ ಲತ್ತ, ಏನು ಸರ್ ಮಾಡೋಣವ ಹೇಳ್ತೀರ ನೀನು? ಆ ಇವಳು ತೊಡಗಲಿ ಹೋಗ್ಲಿಲ್ಲ, ಹೋಗು ಹೋಗು ಅಂದ್ರೆ ಜವಾಬ್ದಾರಿ ಇಲ್ದದ ಹಂಗೆ ಆಡ್ಬಿಟ್ಟು ಈಗ ನನ್ನ ತಲೆ ಮ್ಯಾಗ ತಂದೆ ಕುಣ್ಸಿದ್ಲು ಕಣ್ ಮಗ, ನನ್ನ ಮ್ಯಾಗ ಕೇಳಿದ್ಲು ನಿನ್ನಿಂದನೇ ಅಂತ ಜಗಳನೇ ಆಗೋಯ್ತು, ಬಾರ್ ಬಾರಿ ಜಗಳನೇ ಆಗೋಯ್ತು ಕಣ್ಮಗ ಅವಳಿಗೂ ನನಗೂ. ನಾನು ನನ್ನ ಮಗಳು ನನ್ನ ಮಗಳು ಅನ್ಕೊಂಡು ನಾನು ಕೈಲಿದ್ದಿದ್ದು ಬಾಯಿದ್ದೆ ಹಂಗೆ ಮಾಡಿದೆ, ಅವಳಿನ ಸಾಲ ಮಾಡ್ಕೊಂಡೆ ಹೋಗ್ಬಿಟ್ಟು ಅವ್ರ ಅಜ್ಜಿ ಮನೆ ರೆಡಿ ಮಾಡ್ಸಿರೋದು ನೋಡ್ಬಿಟ್ಟು ಹಂಗಂದ್ಲು ಹಿಂಗಂದ್ಲು, ನಮ್ಮ ಅಜ್ಜಿ ಅವಮಾನ ಮಾಡಿದ್ಲು, ಅದಕ್ಕಿಂತ ಹೆಚ್ಚಾಗಿ ಮನೆ ರೆಡಿ ಮಾಡಿಸ್ಬೇಕು, ಇಲ್ಲ ನಾನು ನಿಮ್ಮ ಮನೆಗೆ ಬರೋಕ್ಕಿಲ್ಲ ಅಂದ್ಲು. ಅಯ್ಯೋ ಇನ್ನು ಬರ್ದಂಗೆ ಆಯ್ತಾಳಲ್ಲ ನನ್ನ ಮಗಳು ನನ್ನ ಮನೆಗೆ ಇರೋಳೊಬ್ಳು ಮಗಳು, ಇನ್ನೇನು ಹದಿನಾರು ಜನ ಇದ್ದಾರೆ ತಡು ಅಂದ್ಬಿಟ್ಟು ನಾನು ಅವಳಿಗೋಸ್ಕರ ಸಾಲ ಸೋಲ ಮಾಡಿ ಅವಳಿಗೆ ಹಂಗೆ ಹೇಳ್ತಾಳೆ ಹಂಗೆ ಮಾಡಿಸ್ತೆ ಕಣ್ಮಗ. ಇಂಥ ಡಿಸೈನ್ ಅಂದ್ರೆ ಅಂಥ ಡಿಸೈನೆಯ ಮನೆಗೆ ಮೊದಲೇ ಇರ್ತಿಲ್ವ ಅಲ್ಲವ ಬೇಕಾದಂಗಿದ್ದು. ಅಯ್ಯೋ ಹೋಗು ನನ್ನ ಮಗ ತ ಕೇಳ್ತಲ್ಲ ತಗೆ ಅಂದ್ಬಿಟ್ಟು ನಾನು ಎಲ್ಲನೂ ಹಾಕ್ಬಿಟ್ಟು ಹೊಸ್ದಾಗಿ ತಗೊಬಂದೆ. ಅವ್ಳು ಕೇಳಿ ಕೇಳಿದ್ನೆಯ, ಹಾಂ ಸೋಫಾ ಸೆಟ್ಟು ಒಂದು ಲಕ್ಷದೇ ಆಗ್ಬೇಕು ಅಂದ್ಲು. ಆಯಿತು ತಗೊಬರೋದು ಅಂದ್ಬಿಟ್ಟು ಅದನ್ನೂ ತಗೊಬಂದೆ, ಎಲ್ಲನೂ ತಗೊಬಂದು ಅಷ್ಟು ಇದು ಮಾಡಿದ್ರು ನನ್ನ ಇವತ್ತು ನನ್ನ ಕೆಟ್ಟೋಳು ಮಾಡಿದ್ಲಲ್ಲ ಮಗ ಇವಳು. ಯಾವ್ಯಾವ ಮಾತಂದ್ಲು ಗೊತ್ತಾ, ನಿನ್ನಿಂದಲೇ ನೀನು ಹೇಳುವೆ, ನೀನು ಬುದ್ಧಿವಂತೆ ಆಗಿತ್ತವ ನೀನು ಅಂತ ನನ್ನ ತಲೆ ಮೇಲೆ ಗೂಬೆ ಕೂರಿಸ್ತಾಳಲ್ಲ ಇವಳು. ಏನನ್ಬೇಕು ಲತಾ, ಏನನ್ಬೇಕು ಹೇಳು ನೀನೇ. ಅದಕ್ಕೆ ಅದೊಂದು ಟೆನ್ಷನ್ಗೆ ನಾನು ಬರೋಕ್ಕಾಗ್ಲಿಲ್ಲ ಕಣ್ಮಗ ನಿಜವಾಗ್ಲೂ. ಅಯ್ಯೋ ಲತಾ ಏನು ಅನ್ಕೊಂಡ್ಲು ಏನೋ ನೋಡು ಇವ ಆಂಟಿ, ಆಗೆಲ್ಲ ಕಷ್ಟ ಸುಖಕ್ಕೆಲ್ಲ ಆಯ್ತಿತ್ತು, ಈಗ ಯಾಕೋ ಕೈ ಬಿಟ್ಬಿಡ್ತು ಅಂತ ಪಾಪ ನೀನು ಏನು ಅಂದಿಯೋ ಏನೋ ಅಂದ್ಬಿಟ್ಟು ನಿಜವಾಗ್ಲೂ ನಿಜವಾಗ್ಲೂ ನನಗೆ ಬೇಜಾರಾಗ್ಬಿಡ್ತು. ಹ್ಞೂ ಅದಕ್ಕೆ ಈಗ ಬಂದದೆ ಅಂತ ಗೊತ್ತಾಯ್ತಲ್ಲ, ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋದು ಅನ್ಕೊ ಬಂದೆ ಕಣ್ಮಗ. ಅಯ್ಯೋ ಸಿಕ್ಕಿಲ್ಲ ಕಂಟಿ, ಇನ್ನೇನು ಮಾಡಿರಂಟಿ, ಇನ್ನೇನು ಮಾಡಿರಿ? ಸಿಕ್ಕಿಲ್ಲ ಸುಮ್ಕಿರಿ. ಹ್ಞೂ ಈಗೇನು ಮಾಡ್ತಾಯಿದ್ದಳು ಚಿನ್ನು? ತೊಡಗಲ್ ಮುಡೆ ಇಲ್ಲೇನಿದ್ದಾಳು. ಅವ್ರ ಅಪ್ಪನ ಮಾತು ಕಟ್ಕೊಂಡು ಅವ್ರ ಚಿಕ್ಕವನ ಮಾತು ಕಟ್ಕೊಂಡು ಅಲ್ಲವಳೆ ಕಣವ, ಅವ್ರ ಮನೆ ಕರ್ಕೊಂಡೋಗಿ ಅವತ್ತು ನಾನು ಉಗ್ದು ಓಡಿಸ್ದೆ. ಇವಳು ಚಿಕ್ಕವ್ವ ಅವ್ರ ಚಿಕ್ಕವನ್ ಸಹಾಯ ಕೇಳಕ್ಕೆ ಹೋಗೋಳೆ, ನನ್ನ ಸಾವಂತಿ ಸಾಯವ ನನಗೆ ಗೊತ್ತಾಗ್ಬಿಟ್ಟು ಯಾಕೆ ನೀನಲ್ಲಿ ಹೋಗಿ ಕೇಳಕ್ಕೆ ಹೋಗಿದೆ ಅಂದಿದ್ದಕ್ಕೆ ಹಂಗೆ ಹಿಂಗೆ ಅಂತ ಏನೋ ಬಾಯ್ ಕಟ್ತಿದ್ಲು. ಕ್ವಾಪತ್ತಿ ಉಗ್ದಿ ಹೋಗಿ ಮತ್ತೆ ಅಲ್ಲೇ ಇರೋಗು ಅಂತ ಉಗ್ದು ಓಡಿಸ್ದೆ. ಹೋಯ್ತಿದ್ಲು ಹೋಯ್ತಿದ್ಲಂತೆ. ನಾನು ನೋಡ್ಕಡೆ ಕಿಟಕಿ ಕಡೆ ಹೋಯ್ತಿದ್ಲು. ಅವಳು ಈಚೆ ಕೂತಿದ್ಲಲ್ಲ ನನ್ನ ಸಾವಂತಿ. ಎಲ್ಗೋದಿ ಏನು ಎಂತ ಅನ್ನೋದಕ್ಕೆ ಹತ್ಕೊಂಡು ನಿಂತಿದ್ಲಲ್ಲ. ಆಗ ಬಾ ಅಂದ್ಬಿಟ್ಟು ಕರ್ಕೊಬಂದು ಮನೇಲಿ ಇರ್ಸ್ಕೊಂಡವ್ರೆ. ಗಂಡು ಇರ್ತೀವಿ ಏನು ಅಮ್ಮ ಗಿಮ್ಮ ಅನ್ಕೊಂಡು ಇವಳು ಚಿನ್ನು. ನಾನು ಹೇಳೋದು ಕಣವ, ನಾನು ಎತ್ತು ತಾಯಿ ಎತ್ತು ತಾಯಿ ಬಲ್ತಾಯಿ ಬಲ್ತಾಯಿನೇ. ಅವಳು ಯಾವತ್ತಾರೆ ತಾಯಿ ಹಾಕದದ ಲತಾ? ಯಾವ್ಯಾವ ಥರದಲ್ಲಿ ನಾಟಕ ಆಡ್ತಾವಳೆ ಗೊತ್ತಾ? ನನ್ನ ಕಡೆಗೆ ಅನ್ಬಿಟ್ಟು ಇವತ್ತು ಅಮ್ಮ ಅಪ್ಪ ಅನ್ಕೊಂಡು ಅವ್ರ ಕೂಟ ಆಡ್ಬೇಕಾರೆ ನನ್ಗೆ ಹೆಂಗ್ ಅನ್ಸಕ್ಕಿಲ್ಲ ಲತಾ? ಹೇಳು ನೀನೇ. ಅಲಕನಟಿ ಏನು ಗೊತ್ತಾಯ್ಕಿಲ್ವಂಟಿ ಸ್ವಲ್ಪನೂ. ಹಾಂ, ಅವ್ರು ಯಾವ ಥರ ಅಪ್ಪ ಅಮ್ಮ ಹಾಕದದ? ಚಿನ್ನನು ಪರವಾಗಿಲ್ಲ ಕಂದ್ಬಿಡು, ಸುಮಾರಾಗಿ ಬುದ್ಧಿ ಕಲ್ತವಳೆ. ನೀವು ಅವಳಿಗೋಸ್ಕರ ಎಷ್ಟೆಲ್ಲ ತ್ಯಾಗ ಮಾಡಿದ್ದೀರಿ. ಏನೇ ಆಲಿ ಎತ್ತು ತಾಯಿ ಎತ್ತು ತಾಯಿ ತಾನೇ. ಈಗ ನನ್ನೇ ನೋಡ್ಕವ, ನಮ್ಮ ದೊಡವ ಯಾವ ಥರ ಅನ್ನೋಳು ಗೊತ್ತಾ? ಏ ನನ್ನ ಏನು ಮಗಳಿಗಿಂತ ಹೆಚ್ಚು ನೀನೇ ನನ್ನ ಮಗಳು, ನೀನೇ ನನ್ನ ಮಗಳು ಕಣವ ಅನ್ನೋಳು. ಅವತ್ತು ನಮ್ಮ ಮುಗಿನ ಹಾಸ್ಪಿಟಲ್ ಸೇರಿಸಿದ್ವಲ್ಲ ಮೂರ್ನಾಲ್ಕು ದಿವಸದಲ್ಲಿ, ಆಗ ಹೋಗಿದೆ. ಏನು ಒಳಿಕೆ ಬೋವ ದುಡ್ಡು ಕೊಡ್ದರ್ ಸಿಕ್ಕಿಲ್ಲ ಕಣಂಟಿ, ಒಳಗೆ ಬಾ ಒಂದು ಲೋಟ ನೀರು ಕುಡಿ ಅಂತ ಅಂದಿಲ್ವಲ್ಲ. ಹಾಂ, ಹಂಗೆ ಹಿಂಗೆ ಅಂದ್ಬಿಟ್ಟು ನನಗೆ ಬೋಧಿ ಕಳಿಸ್ದಲ್ಲ, ನನಗೆ ಎಷ್ಟು ಮನ್ಸು ನೋಯಕ್ಕಿಲ್ವಂಟಿ. ಹಂಗೆ ಯಾವತ್ತು ಎತ್ತು ತಾಯಿ ಎತ್ತು ತಾಯಿಯ ಬೇರೆ ಬೇರೆ ಹೊತ್ತು ಯಾವತ್ತು ತಾಯಿ ಹಾಕಾಕಿಲ್ಲ. ಚಿನ್ನುಗೇನು ರೋಗ ಬಂದಿರೋದು? ನಾನು ಮಾತಾಡ್ತೀನಿ ಸುಮ್ಕಿರಂಟಿ, ಏನು ಮಾಡಿದ್ರಿ ನನ್ನ ಪರಿಸ್ಥಿತಿನೇ ಹಿಂಗೆ? ಅದಕ್ಕೆ ಬರ್ಲಿಲ್ಲ ಹಂಗೆ ಅನ್ಕೊಂಡೆ. ಕಮಲಂಟಿ ಪಾಪ ಅಷ್ಟು ಆಸೆ ಮಾಡ್ತಿತ್ತು ನನ್ನ, ಇದೇನು ಬರ್ಲಿಲ್ವಲ್ಲ ಅಂತ ಅನ್ಕೊಂಡೆ ಕಣಂಟಿ. ನಿಜವಾಗ್ಲೂ ಒಂದು ಫೋನು ಮಾಡಿವಲ್ಲ ಅಂತ. ಅಯ್ಯೋ ಏನೋ ಅವ್ರ ಟೆನ್ಷನ್ ಅವ್ರಿಗೆ ಇರ್ತದೆ ಅನ್ಕೊಂಡು ನಾನು ಸುಮ್ಮನೆ ಆದೆ ನಾನು. ಅಯ್ಯೋ ಬರ್ದಾನೆ ಇರ್ತಿದ್ನ ಲತಾ, ನಾನು ಬರ್ದಾನೆ ಇರ್ತಿದ್ನವ ನನ್ನ ಪಾಪ ನಿನ್ನ ವಿಷಯದಲ್ಲಿ ಮಗ. ನಾನು ನಾನು ಯಾವತ್ತೂ ಅಷ್ಟೇ, ಇವತ್ತು ಅಷ್ಟೇ, ಅವತ್ತು ಅಷ್ಟೇ. ನಾನು ಯಾವಾಗಲೂ ನಿನ್ ಕಂಡ್ರೆ ನಿಮ್ಮ ಮನೆ ಜನಗಳಿಗೆಲ್ಲ ನಿನ್ ಕಂಡ್ರೆ ನನಗಿಷ್ಟ. ಬರ್ದಾನೆ ಇರ್ತಿದ್ನ ಮಗಿನ ಮಕ್ಕ ನೋಡಕ್ಕೆ ಪಾಪ. ಯಾಕೆ ಟೀಚರ್ ಮಾಡ್ಸ್ಕೊ ಬಂದ್ಬಿಟ್ರವ? ಹತ್ತು ಲಕ್ಷ ಆಯ್ತದೆ ಅಂದ್ರು ಕಣಂಟಿ ಆಪ್ರೇಷನ್ಗೆ, ಹತ್ತು ಲಕ್ಷ ಆಯ್ತದೆ ಅಂದರು. ಏನು ಮಾಡಿರಿ ಹೇಳ್ತಾರವ ಇವರು ಎಲ್ಲೆಲ್ಲ ಕೇಳಿದ್ರು. ಇಲ್ಲ ಅಂದ್ರೆ ನಾನು ನಮ್ಮ ದೊಡ್ಡಮ್ಮನ ಮನೆಗೆಲ್ಲ ಓಟ್ ಬಂದೆ, ಅವಳು ಇಲ್ಲ ಅಂದ್ಲು. ಯಾರು ಇಲ್ಲ ಇಲ್ಲ ಅಂದ್ರಲ್ಲ, ಇನ್ನೇನು ಮಾಡಿರಿ ದುಡ್ಡಿಗೆ, ಇನ್ನೇನು ಮಾಡಿರಿ ಹೇಳಿ. ಅದಕ್ಕೆ ಸುಮ್ಮನೆ ತಗೆ. ಆಮೇಲಿಂದ ಒಂದು ಆಪ್ಷನ್ ಇತ್ತು ಕಣಂಟಿ ನನ್ನ ಗಂಡ ಅದನ್ನ ಮಾ ಬೇಡ ಅಂದ್ಬಿಟ್ಟ. ಕಾಳಮ್ಮನಿಗೆ ಫೋನ್ ಮಾಡಿದೆ ನಾನು, ಹಿಂಗೆ ಆಗ್ಬಿಟ್ಟದೆ ದುಡ್ಡು ಬೇಕು ಅಂತ. ಅವಳು ಹತ್ತು ಹದಿನೈದು ಪರ್ಸೆಂಟಲ್ಲಿ ಇಸ್ಕೊಡ್ತೀವಿ ಅಂತ ಒಂದಿದ್ಲು. ದುಡ್ಡು ಹೆಂಗಾರ ಅಲ್ಲಿ ಇವತ್ತು ನನ್ನ ಮಗ ಹುಷಾರಾಗಿದ್ರೆ ನಾಳೆ ದಿವ್ಸಕ್ಕೆ ಹೆಂಗಾರ ತೀರ್ಸ್ಕೋಬೋದಾಗಿತ್ತು. ಹಂಗೆ ಅನ್ಕೊಂಡು ನಾನು ಇವ್ರ ಕುಟಿ ಹೇಳಿಕ್ಕೆ ಬಿಲ್ಕುಲ್ ಬೇಡ, ಬೇಕಾದ್ರೆ ನನ್ನ ಮಗ ಸತ್ರು ಸಿಕ್ಕಿಲ್ಲ, ಅವ್ರ ದುಡ್ಡಂತೂ ಬೇಡ ಅಂತ ಅಂದ್ಬಿಟ್ಟ ನಮ್ಮ ಮನೆಯವನು. ಸುಮ್ಮನೆ ನನಗೆ ನೆಮ್ಮದಿದ್ದದ ಅಲ್ಲ. ಈ ಗೋವಿಂದನ್ಗೆ ಏನು ಬುದ್ಧಿ ಬೇಡವಲ್ಲತ್ತ ಹೇಳ್ತೀರ ನೀನು? ಬುದ್ಧಿ ಇಲ್ವಾ ಅವ್ನಿಗೊಂಚೂರುವೇ? ಅವನು ಸರಿ ಅದನ್ನು ಕತ್ತ ಹಾಕು. ಅಲ್ಲ ಅಷ್ಟು ಗೊತ್ತಾಗಕ್ಕಿಲ್ವ? ಮಗಿನ ಕಳ್ಕೊಂಡ್ರೆ ಬಂದದವ ದುಡ್ಡ ಇವತ್ತೆಲ್ಲ ನಾಳೆ ಸಂಪಾದನೆ ಮಾಡ್ಬೋದು. ಮಕ್ಕಳನ್ನ ಕಳ್ಕೊಂಡ್ರೆ ಹೆಂಗಾದದು? ಆ ಮಗಿನ ಅದು ಹೆಂಗ್ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಕರ್ಕೊಬರಕ್ ಮನ್ಸ್ ಬಂತು? ಕಾರ್ಯವತ್ತೆ ಕಾರ್ಯವಾಸಿ ಕತ್ತೆ ಕಾಲು ಕಟ್ಟು ಅಂತ ಇಸ್ಕೊಂಡಿರ್ತಾನೆ ಇತ್ತು. ಅವ ಅಮ್ಮನ್ ತಾವ ಇಸ್ಕೊಂಡು ಮಾಡ್ಸಿದ್ರೆ ಆಪ್ರೇಷನ್ ಹಿಂದು ಮು ಹಿಂದಿಳ್ದು ಕೊಡ್ಬೋದಾಗಿತ್ತಪ್ಪ, ಮಗ ಹುಷಾರಾಗೋದು. ಏಯ್, ನಿನ್ ಗಂಡ ಒಂಥರ ಕಸುಮ್ ಕುತ್ಕೋ, ಒಂಥರ ಇದು ಒಂಥರ ಬುದ್ಧಿ ತಗ ಬುದ್ಧಿವಂತನೂ ಅಲ್ಲ, ತಗ ದಡ್ನೂ ಅಲ್ಲ ಕಣ. ಏನು ಮಾಡೋದಂಟಿ, ಏನು ಮಾಡೋದು ಹೇಳಿ? ನಿಜವಾಗ್ಲೂ ತಲೆ ಕೆಟ್ಟೋದಂಗೆ ಆಗದೆ ಕಣಂಟಿ ನನಗೆ. ಇವ್ರು ಕೂಡ ಎಲ್ಲ ಹೊಡ್ದಾಡ್ಕೊಂಡು ಸಾಯಕ್ಕೆ ಆಯ್ಕಿಲ್ಲ ಕಣಂಟಿ ನನಗೆ. ಅದಕ್ಕೆ ಇನ್ನೇನು ಮಾಡನೆ? ಏನಾರು ಅವಳ ದುಡ್ಡು ಗಿಡ್ ಇಸ್ಕೊತೀನಿ ಅಂದರೆ ನನ್ ಬಿಟ್ಟೆ ಹೋಗುವಂತಂದ. ಮಗಿನ ಕಟ್ಕೊಂಡು ಎಲ್ಲಿ ಅಂತ ಹೊಡ್ದಾಡ ನಾನು. ಅದಕ್ಕೆ ಅವನ ಹೆಸರು ಕಡೆ ಸತ್ತೋಗ್ಬಿಡ್ಲಿ ನನ್ನ ಮಗ ತಾಗೆ ಅಂದ್ಬಿಟ್ಟು ಕ ಬಂದ್ಬಿಟ್ಟೆ ಕಣಂಟಿ ನಾನು. ಏನು ಮಾಡೋದಂಟಿ, ನಾನು ಎತ್ತಾಗೆಂತ ಸಾಯನೆ. ಅವರು ಮಗ ನಿಮ್ಮ ಮನೆಯವ್ರು ಬಂದಿಲ್ಲ? ಅವ್ರಿಗೆ ಹೇಳಿದ್ರಂಟಿ? ಹೇಳಿಲ್ಲ. ನಮ್ಮ ಅತ್ತ ಮುಂಡೆ ಅವಳಲ್ಲ ಅದೇ ಕೆಲ್ಸಕ್ಕೆ ಹೇಳ್ದಾನೆ ಇದ್ದಾಳ. ಇಲ್ಲ ಇಲ್ಲ, ಅಮ್ಮ ನಮ್ಮ ಜೊತೆ ಇತ್ತು ಯಾವತ್ತಿಂದನೂ, ಎಲ್ಲಿಗೂ ಬಂದಿಲ್ಲ. ಹಾಸ್ಪಿಟ್ಲಲ್ಲಿ ಇತ್ತಲ್ಲ, ಹೇಳಿಲ್ಲ ಹೇಳಿಲ್ಲ ಪಾಪ ಅಮ್ಮ. ಅದು ಯಾಕೆ ಇಲ್ದವ್ದು ಹೇಳಿ ಹೇಳ್ಬೇಕು. ಹೇಳಿಲ್ಲ ಹೇಳಿಲ್ಲ. ಯಾರ ಮುಖಾಂತರನಾರೇ ಅವ್ರ ಕಿವಿಗೆ ಹಾಕ್ಸ್ಬೇಕಲ್ವ ಮಗ? ನಾನು ಹೇಳ್ತೀನಿ ಕೇಳುರತ್ತ, ನೀನು ಹೋಗ್ಬಿಟ್ಟು ಹೆಂಗಾರೆ ಮಾಡಿ ಅವ್ರ ಕೈ ಕಾಲಾರು ಕಟ್ಟಿ ಮೊದಲು ಮಗಿನ ಉಳ್ಸ್ಕೊ. ಮಗ ಸತ್ ಮೇಲೆ ಬಂದದವ ನೀನು ಆಟ ಛಲಗಳು ನೀವು ಇವತ್ತ ಸಾಧಿಸಕ್ ನಿಂತ್ಕೊಳ್ಳೋದು. ನಿನ್ ಗಂಡಂಗೆ ಬುದ್ಧಿ ಇಲ್ವಾ? ಹೆಂಗೋ ಕಾಳಮ್ಮ ಕೊಡ್ತೀನಿ ಅಂದಲ್ ತಾನೆ, ಇಸ್ಕೊಂಡು ಆಪ್ರೇಷನ್ ಮಾಡ್ಸೋದು, ಆಮೇಲೆ ಕೊಟ್ರು ಕೊಡೋದು, ಕೊಡ್ದಾರ ಇರ್ಬೋದಾಗಿತ್ತು, ಹೆಂಗಾರು ಬಂಡಾಟ ಆಡ್ಬೋದಾಗಿತ್ತು. ಏ, ನಿನ್ ಗಂಡ ಬುದ್ಧಿವಂತ ಅಲ್ಲ ಕಂದ್ಬಿಡು. ಬುದ್ಧಿವಂತ ಆಗಿದ್ರೆ ಅವನು ಈ ಥರ ಕೆಲಸ ಮಾಡ್ಕತಿತ್ತಿಲ್ಲ. ಅಯ್ಯೋ, ಅವನೇ ಬುದ್ಧಿವಂತ ಸುಮ್ಕಿರಂಟಿ. ಈತ ಬುದ್ಧಿವಂತನಲ್ಲ, ತಗ ದಡ್ನವಲ್ಲ. ಮುಂಡೆ ಮಕ್ಳನ್ನ ಕಟ್ಕೊಂಡು ನಮ್ಗೆ ಯಾವ ಅರ್ಧಾಡ ಅಂತ ವನವಾಸು. ಥೂ, ಭಾಳ ಬೇಜಾರಾಗ್ಬಿಟ್ಟದೆ ಕಣಂಟಿ ನನಗಂತೂ. ಹೊಸಿ ಬೇಜಾರಾಗಿಲ್ಲ, ಜೀವನವೇ ಬೇಡ ಅನ್ಸ್ಬಿಟ್ಟದ ನನಗೆ, ಅಷ್ಟು ಬೇಜಾರಾಗ್ಬಿಟ್ಟದೆ. ಅಯ್ಯೋ ಥೂ, ನಂಗೆ ನಿಜಕ್ಕೂ ಮಗಿ ನೋಡ್ರಿ ಹೊಟ್ಟೆ ಏನೋ ತಿಂದನ? ಏನು ತಿನ್ನಕ್ಕಿಲ್ಲ ಕಣಂಟಿ. ಒಂಚೂರು ಇವತ್ತು ಒಂದೇ ಅರ್ಧ ಇಡ್ಲಿ ತಿಂದ, ತಿಂದಷ್ಟು ವಾಂತಿ ಮಾಡ್ಕೊಂಡ. ಮತ್ತೆ ಏನು ದಕ್ಕಿಸ್ಕತಿಲ್ಲ, ಇನ್ಫೆಕ್ಷನ್ ಜಾಸ್ತಿ ಆಗ್ಬಿಟ್ಟದಂತೆ ಹೊಟ್ಟೆ ಒಳಗೆ. ಏನು ಮಾಡೋದು? ಕಷ್ಟ ಕಣ್ ಮಗ, ಮಕ್ಳು ಸಾಕೋದು ಇವತ್ತು ಭಾಳ ಕಷ್ಟ. ಥೂ, ನನಗೆ ನಿಜವಾಗ್ಲೂ ನನ್ಗೆ ಅಳನೆ ಬರ್ತದೆ ಕಣವ. ಪಾಪ ನಿನ್ನ ಪರಿಸ್ಥಿತಿ ನೆನ್ಸ್ಕೊಂಡ್ರೆ, ಅವ್ವ ಅಪ್ಪ ಇಲ್ಲ, ಇತ್ತಾಗ ಮಗಿಲ್ಲ, ಅಪ್ಪ ಇದ್ದುವೆ ದೇಶಾಂತರ ಹೋಗದೆ, ನಿನ್ ಗಂಡು ಸರಿಲ್ಲ, ಹೆಂಗ್ ನೀನು ಹಿಂಗಾದ್ರೆ ಹೆಂಗವ ಮಾಡಿ ಪಾಪ, ನೀನು ಹೆಂಗವ ವನವಾಸುತ್ತೀಯೇ ಪಾಪ. ನೀನು ನೋಡಿದ್ರೆ ನಿಜಕ್ಕೂ ಅಯ್ಯೋ ಅನಿಸ್ತದೆ ಕಣ್ಲತ್ತ ನನಗೆ ಪಾಪ. ಛೇ, ಇನ್ನೇನಟ್ಟಿ ಬಿಡೋದು? ನಾನು ಹಣೆ ಬರುವ ಸರಿ ಇಲ್ವಲ್ಲ, ಇನ್ನೇನು ಮಾಡೋದು ನಾನು ಹೇಳಟ್ಟಿ? ಸಮಾಧಾನ ಮಾಡ್ಕವ, ಸಮಾಧಾನ ಮಾಡ್ಕೊ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.